ಈಗ ಮೂಡಾ ಕೇಸ್ನಲ್ಲಿ ತಮ್ಮ ಕುಟುಂಬಕ್ಕೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ ಸರ್ ಲೋಕಾಯುಕ್ತ ಪೊಲೀಸರು.
ಮೂಡಾ ಕೇಸಲ್ಲಿ
ನಂಗೆ ಗೊತ್ತಿಲ್ಲಪ್ಪ, ನನಗೇನು
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮತ್ತೆ ಅವ್ರ ಪತ್ನಿ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ.
ನಂಗೆ ಗೊತ್ತಿಲ್ರಿ.
ಅಧಿಕಾರಿಗಳಿಂದ
ಸರ್, ದಾವೋಸ್ಗೆ
ನನಗೆ
ಸರ್ ಈಗ
ಹೋಗ್ತಿದ್ದಾರೆ ಸರ್. ಈ ವರ್ಷ ದಾವೋಸ್ ಮಿಸ್ ಮಾಡಿದೀರಿ ಸರ್.
ದಾವೋಸ್ಗೆ ಹೋಗ್ತಾ ಇದ್ದೀವಿ
ದಾವೋಸ್ ಸರ್.
ನಾನು ಹೋಯ್ತಾ ಇಲ್ಲ, ನಾನು ಹೋಯ್ತಾ ಇಲ್ಲ.
ಸರ್.
ದಾವೋಸ್ನಲ್ಲಿ ಹೋಗ್ಬೇಕಾಗಿತ್ತು, ಹೋಯ್ತಾ ಇಲ್ಲ ನಾನು.
ಅಲ್ಲ ಸರ್, ಏನ್ ರೀಸನ್ ಏನಾದ್ರು ಇದೆಯಾ ಸರ್ ಹೋಗದೆ ಇರೋದಕ್ಕೆ?
ರೀಸನ್ ಏನಿಲ್ಲ, ಒಂದು ಬಜೆಟ್ ಪ್ರಿಪ್ರೇಷನ್ ಮಾಡಬೇಕಾಗಿದೆ, ಸೊ ಅದಕ್ಕೋಸ್ಕರ ನಾನು ಹೋಗ್ತಾ ಇಲ್ಲ. ಮತ್ತು ಕಳೆದ ವರ್ಷನೂ ಕೂಡ ಹೋಗಿರ್ಲಿಲ್ಲ ನಾನು, ಈ ವರ್ಷನೂ ಕೂಡ ಹೋಗ್ತಾ ಇಲ್ಲ.
ಸರ್, ಕ್ಯಾಮ್ರಾ ತಿರ್ಗ್ಬಿಡಿ ಸರ್. ಸರಿ ಸರ್.
ಸರ್, ಒಂದ್ ಕಡೆ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಅಂತಾರೆ, DK Shivakumar ಮತ್ತೆ ಸತೀಶ್ ಜಾರಕಿಹೊಳಿ ಪರವಾಗಿ ಅವ್ರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಪೂಜೆಗಳು ಮಾಡಿಸ್ತಾವ್ರೆ,
ಪೂಜೆ ಮಾಡ್ತಾರೆ,
ನನಗೆ
ಜೈಕಾರ ಕೂಗ್ತಾರೆ.
ಘೋಷಣೆ ಹೋಗ್ತಾರೆ
ನೋಡಪ್ಪ, ಅಂತಿಮವಾಗಿ ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತದೆ ಅದೇ ಅಂತಿಮ.
ಸರ್, ಈಗ ಮೂಡಾ ಕೇಸ್ನಲ್ಲಿ ತಮ್ಮ ಕುಟುಂಬಕ್ಕೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ ಸರ್ ಲೋಕಾಯುಕ್ತ ಪೊಲೀಸರು.
ಮೂಡಾ ಕೇಸಲ್ಲಿ
ನಂಗೆ ಗೊತ್ತಿಲ್ಲಪ್ಪ,
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮತ್ತೆ ಅವ್ರ ಪತ್ನಿ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ.
ನಂಗೆ ಗೊತ್ತಿಲ್ರಿ.
ಅಧಿಕಾರಿಗಳಿಂದ
ಸರ್, ದಾವೋಸ್ಗೆ
ನನಗೆ
ಸರ್ ಈಗ
ಹೋಗ್ತಿದ್ದಾರೆ ಸರ್. ಈ ವರ್ಷ ದಾವೋಸ್ ಮಿಸ್ ಮಾಡಿದೀರಿ ಸರ್.
ದಾವೋಸ್ಗೆ ಹೋಗ್ತಾ ಇದ್ದೀವಿ
ದಾವೋಸ್ ಸರ್.
ನಾನು ಹೋಯ್ತಾ ಇಲ್ಲ, ನಾನು ಹೋಯ್ತಾ ಇಲ್ಲ.
ಸರ್.
ದಾವೋಸ್ನಲ್ಲಿ ಹೋಗ್ಬೇಕಾಗಿತ್ತು, ಹೋಯ್ತಾ ಇಲ್ಲ ನಾನು.
ಅಲ್ಲ ಸರ್, ಏನ್ ರೀಸನ್ ಏನಾದ್ರು ಇದೆಯಾ ಸರ್ ಹೋಗದೆ ಇರೋದಕ್ಕೆ?
ರೀಸನ್ ಏನಿಲ್ಲ, ಒಂದು ಬಜೆಟ್ ಪ್ರಿಪ್ರೇಷನ್ ಮಾಡಬೇಕಾಗಿದೆ, ಸೊ ಅದಕ್ಕೋಸ್ಕರ ನಾನು ಹೋಗ್ತಾ ಇಲ್ಲ. ಮತ್ತು ಕಳೆದ ವರ್ಷನೂ ಕೂಡ ಹೋಗಿರ್ಲಿಲ್ಲ ನಾನು, ಈ ವರ್ಷನೂ ಕೂಡ ಹೋಗ್ತಾ ಇಲ್ಲ.
ಸರ್, ಕ್ಯಾಮ್ರಾ ತಿರ್ಗ್ಬಿಡಿ ಸರ್.
ಸರ್, ಒಂದ್ ಕಡೆ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಅಂತಾರೆ, DK Shivakumar ಮತ್ತೆ ಸತೀಶ್ ಜಾರಕಿಹೊಳಿ ಪರವಾಗಿ ಅವ್ರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಪೂಜೆಗಳು ಮಾಡಿಸ್ತಾವ್ರೆ, ಜೈಕಾರ ಕೂಗ್ತಾರೆ.
ಪೂಜೆ ಮಾಡ್ತಾರೆ, ಘೋಷಣೆ ಹೋಗ್ತಾರೆ
ನೋಡಪ್ಪ, ಅಂತಿಮವಾಗಿ ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತದೆ ಅದೇ ಅಂತಿಮ.
ಸರ್, ಈಗ ಮೂಡಾ ಕೇಸ್ನಲ್ಲಿ ತಮ್ಮ ಕುಟುಂಬಕ್ಕೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ ಸರ್ ಲೋಕಾಯುಕ್ತ ಪೊಲೀಸರು.
ಮೂಡಾ ಕೇಸಲ್ಲಿ
ನಂಗೆ ಗೊತ್ತಿಲ್ಲಪ್ಪ,
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮತ್ತೆ ಅವ್ರ ಪತ್ನಿ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ.
ನಂಗೆ ಗೊತ್ತಿಲ್ರಿ.
ಅಧಿಕಾರಿಗಳಿಂದ
ಸರ್, ದಾವೋಸ್ಗೆ
ನನಗೆ
ಸರ್ ಈಗ
ಹೋಗ್ತಿದ್ದಾರೆ ಸರ್. ಈ ವರ್ಷ ದಾವೋಸ್ ಮಿಸ್ ಮಾಡಿದೀರಿ ಸರ್.
ದಾವೋಸ್ಗೆ ಹೋಗ್ತಾ ಇದ್ದೀವಿ
ದಾವೋಸ್ ಸರ್.
ನಾನು ಹೋಯ್ತಾ ಇಲ್ಲ, ನಾನು ಹೋಯ್ತಾ ಇಲ್ಲ.
ಸರ್.
ದಾವೋಸ್ನಲ್ಲಿ ಹೋಗ್ಬೇಕಾಗಿತ್ತು, ಹೋಯ್ತಾ ಇಲ್ಲ ನಾನು.
ಅಲ್ಲ ಸರ್, ಏನ್ ರೀಸನ್ ಏನಾದ್ರು ಇದೆಯಾ ಸರ್ ಹೋಗದೆ ಇರೋದಕ್ಕೆ?
ರೀಸನ್ ಏನಿಲ್ಲ, ಒಂದು ಬಜೆಟ್ ಪ್ರಿಪ್ರೇಷನ್ ಮಾಡಬೇಕಾಗಿದೆ, ಸೊ ಅದಕ್ಕೋಸ್ಕರ ನಾನು ಹೋಗ್ತಾ ಇಲ್ಲ. ಮತ್ತು ಕಳೆದ ವರ್ಷನೂ ಕೂಡ ಹೋಗಿರ್ಲಿಲ್ಲ ನಾನು, ಈ ವರ್ಷನೂ ಕೂಡ ಹೋಗ್ತಾ ಇಲ್ಲ.
ಸರ್, ಕ್ಯಾಮ್ರಾ ತಿರ್ಗ್ಬಿಡಿ ಸರ್. ಸರಿ ಸರ್.
ಸರ್, ಒಂದ್ ಕಡೆ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಅಂತಾರೆ, DK Shivakumar ಮತ್ತೆ ಸತೀಶ್ ಜಾರಕಿಹೊಳಿ ಪರವಾಗಿ ಅವ್ರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಪೂಜೆಗಳು ಮಾಡಿಸ್ತಾವ್ರೆ, ಜೈಕಾರ ಕೂಗ್ತಾರೆ.
ಪೂಜೆ ಮಾಡ್ತಾರೆ, ಘೋಷಣೆ ಹೋಗ್ತಾರೆ
ನೋಡಪ್ಪ, ಅಂತಿಮವಾಗಿ ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತದೆ ಅದೇ ಅಂತಿಮ.
ಸರ್,
Sir, BJP is alleging that you are not releasing funds to the corporation and many boards, that you don't have enough funds.
sir, ಈ ಕಡೆ sir.
Told you, BJP is making false allegations,
BJP, sir, BJP's allegation.
sir. ಈ ಕಡೆ sir.
Sir, ಈ ಕಡೆ ತಿರ್ಗ್ಬಿಡಿ sir.
politically motivated allegations they are making.
Siddaramaiah sir.
ಇವಾಗ ಏನ್ ತಡ ಮುಖಕ್ಕೆ ತೆಗೆದ್ಬಿಡು ಏನು?
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.